ಗೊತ್ತಾಗ್ಬಿಟ್ಟದೆ ಆಲಯ, ಇಷ್ಟೊತ್ತಾಗ್ಬಿಟ್ಟದಲ್ಲ. ಈ ತಿಂಗಳಲ್ಲಿ ಭಾರಿ ಚಳಿ, ಹೇಳಕ್ಕೆ ಆಯ್ಕಿಲ್ಲ ಒತ್ತರ್ನಾಗೆ. ಅಂತೂ ಇಂತೂ 5, 5:30, ಹತ್ತತ್ರ 6 ಗಂಟೆನೇ ಆಗೋಯ್ತದೆ. 7 ಗಂಟೆ ಗೆದ್ರೆ ಯಾವ ಕೆಲಸ ಆದವು ಅಣ್ಣ? ಈ ಟೈಮು ಭಾರಿ ಚಳಿ ಟೈಮು ಕಣಣ್ಣ, ಭಾರಿ ಕೊರೆ ಹಿಡಿತದ ಮಾತ್ರ. ಅಲ್ಲಿ ನೋಡೋಣ, ಇನ್ನುವೇ ಸೂರ್ಯ ಬಂದಿದ್ರುವೆ, ಸೂರ್ಯ ಹುಟ್ಟಿದ್ರುವೆ ಇನ್ನು ಚಳಿಯೇ ಹೋಯ್ತಾ ಇಲ್ಲ.
ಉಂಕಂಡ್ ರಾಜಣ್ಣ, ಭಾರಿ ಚಳಿಯ ಮತ್ತೆ. ಈ ಒಂದು 4 ಗಂಟೆ 3 ಗಂಟೆಗೆ ಎದ್ರೆ ಚಳಿ ಇರಕ್ಕಿಲ್ಲ ಅನ್ನಂಗದೆ. ಈಗ 6 ಗಂಟೆ ಕಳೆದು ಬಿಟ್ರೆ ಒಂದು 8 ಗಂಟೆ ಗಂಟೆ ಏನು ಚಳಿ ಚಳಿ ಹಿಡಿತದೆ ಕನ್ನಡ. ಏನ್ ಟೀ ಕುಡ್ದಾ?
ಇಲ್ಲ ಇಲ್ಲ, ಮೊದಲು ಇತ್ಲಿಗೆ ಹೋಗಿದ್ದು ಬಂದ್ಬಿಡದ, ಆಮೇಲೆ ಟೀಗಿ ಕುಡಿಯೋದಕ್ಕಾಯ್ತದೆ ಅನ್ಬಿಟ್ಟು ಬಂದೆ. ನೀ ಟೀ ಕುಡ್ಕೊ ಬಂದ?
ಉಂಕನಪ್ಪ, ಟೀಗೆ ಕುಡಿಲಿಲ್ಲ ಅಂದ್ರೆ ಇನ್ನು ಇತ್ಲೋದಿಕ್ ಹೋಗಕ್ಕೆ ಇಲ್ಲ ನಾವು.
ಅದೇ ಕಣಣ್ಣ, ನಮ್ಮ ಅಟ್ಟಿಯವರು ಒಂದು ಸಿಗರೇಟ್ ಸೇಯಕ್ ಬಿಡಕ್ಕಿಲ್ಲ ಕಣಣ್ಣ. ಅವಳ ಜೊತೆಗೆ ನಮ್ಮ ಅವ್ವ ಸೇರ್ಕೊಂಡು, ನನ್ನ ಮಗ ಸೇರ್ಕೊಂಡು, ಸೊಸೆ ಇರೋರೆಲ್ಲ ಬುದ್ಧಿವಾದ ಹೇಳಾಕ್ತಾರೆ. ಒಂದು ಸಿಗರೇಟ್ ಸೇಯಕ್ ಬಿಡಕ್ಕಿಲ್ಲ. ಅದಕ್ಕೆ ಇತ್ತಾಗ ಬತ್ತಿನಲ್ಲ ಇತ್ಲೋದಕ್ಕೆ, ಆಗ ಯಾವ್ದಾದ್ರು ಒಂದೊಂದು ಇಸ್ಕೊಂಡು ಸೇರ್ಕತೀನಿ. ಆಮೇಲೆ ಆಮೇಲೆ ಜೋಬಲ್ಲಿ ಬೆಂಕಿ ಪಟ್ಟಿ ನೋಡಕ್ಕಿಲ್ಲ, ಒಂದು ಸಿಗರೇಟು ಕವರ್ನು ನೋಡಕ್ಕಿಲ್ಲ, ಬೀಡಿ ಕವರ್ ನೋಡಕ್ಕಿಲ್ಲ. ಒಸಿ ಹೊಟ್ಟೆ ಉರ್ಸಕ್ಕಿಲ್ಲ ಕಣಣ್ಣ. ಯಾತಕ್ಕೆ ಬೇಕು ಹೇಳು? ನಮ್ಮ ಬಾಳು ಸಂಸಾರ ಗಿಂಸಾರನೆಲ್ಲ ಕಟ್ಕೊಂಡು ತಂದಾಕ್ತೀವಿ, ಗೇಯ್ಕೊಂಡು ಮಾಡ್ತೀವಿ ಮಾಡ್ತೀವಿ. ನಮ್ಗೆ ಇಷ್ಟ ಬಂದಂಗೆ ಒಂದು ಬೀಡಿ ಸಿಗರೇಟ್ ಸೇಯಕ್ ಬಿಡಕ್ಕಿಲ್ಲ. ಹೊಗೆ ಬಿಡ್ತಾ ಇದ್ರೆ ಬೀಡಿ ಸೈಕೊಂಡು ಭಾರಿ ಚೆನ್ನಾಗಿರ್ತದಲ್ವಣ್ಣ?
ಉಂಕನಪ್ಪ, ಹ್ಞೂ, ನಾನು ಒಂದೊಂದು ದಿವಸಕ್ಕೆ ಒಂದೊಂದು ಪ್ಯಾಕ್ ಫುಲ್ಲು, ಎರಡೆರಡು ಪ್ಯಾಕೆ ಖಾಲಿ ಆಗೋಯ್ತೆ ಒಂದೊಂದು ದಿವಸಕ್ಕೆ ಬೀಡಿ ಸಿಗರೇಟು ಅಂತ. ಸಿಗರೇಟ್ ಸೇಯಕ್ಕಿಲ್ಲ ಆಗ್ಲಿಂದ ಬೀಡಿನೇ, ಅದೇ ಗಣೇಶ್ ಬೀಡಿ. ಅದಕ್ಕೆ ನೀ ಬೀಡಿ ಸೇಯಕ್ಕಿಲ್ವಾ?
ಅಯ್ಯೋ, ಬಿಟ್ರೆ ತಾಣಣ್ಣ ಸೇಯೋದು, ಬುಡಕ್ಕೆ ಇಲ್ಲ ಕಣಣ್ಣ. ಏನ್ ಕಯ್ಯ ಕಯ್ಯ ಅಂತ ಬಂದು ಕಚ್ಕೊಳಕ್ಕೆ ಬರ್ತವೆ ಮನೇಲಿರೋರೆಲ್ಲವ.
ಹಂಗೆ ಕಣಪ್ಪ, ಸಂಸಾರ, ಮನೆ, ಮಕ್ಕಳು, ಮಠ ಅಂತ ಮಾಡ್ಕೊಬಿಟ್ರೆ ನಮ್ ಖುಷಿಲ್ಲ ಇರಕ್ಕೆ ಬಿಡಕ್ಕಿಲ್ಲ. ಟ್ರೆಂಗ್ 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 ಟ್ರೆಂಗ್. ಅದ್ಯಾರೋ ಫೋನ್ ಮಾಡ್ದಂಗೆ ಆಯ್ತದಲ್ಲ.
ತಾಳ, ನಾನು ನೋಡ್ತೀನಿ. ಹಲೋ.
ಅಲ್ಲ ಕಣ, ಎಲ್ಲಿದ್ದೀರಿ? ನಾನ್ ನೋಡ್ರಿ ಇಲ್ಲಿ ಎಲ್ಲ ಹುಡುಕ್ತಾ ಕೂತೀನಿ.
ಅಲ್ಲ, ಹಿತ್ಲದಕ್ಕೆ ಹೋಗ್ಬೇಕು, ನೆಮ್ಮದಿ ಕೊಡಕ್ಕಿಲ್ವಾ ನೀನು? ಇಲ್ಲೂ ಬಂದು ಫೋನ್ ಮಾಡ್ತಾ ತಿನ್ಬೇಕಾ? ಮಡ್ಗು.
ಅಲ್ಲ, ಎಲ್ಲಿಗೆ ಹೋಗಿರಿ? ಕಾಪಿನಾರು ಕಾಯ್ಸಿನಿ.
ಇವತ್ತಲ್ಲಿ ಕಾಪಿ ಕಾಯ್ಸದ? ಮಡ್ಗು ಸುಮ್ಮನೆ, ಆಮೇಲೆ ಮಾಡ್ತೀನಿ.
ಸರಿ ತಕೊಳ್ಳಿ, ಅದು ಯಾಕಂತ
ಮಟ್ಟೇಳು ಕಣಣ್ಣ, ಇತ್ಲಿಗೆ ಹೋಗಕ್ಕೂ ಬಿಡ್ತಾ ಇಲ್ಲ. ಹಂಗೆ ಮನ್ಗಿದ್ಲು, ಹಂಗೆ ಎದ್ದು ಬಂದ್ಬಿಟ್ಟಿವ್ನಿ. ಅದಕ್ಕೆ ಎಲ್ಲಿಗೆ ಹೋಗಿದ್ರಿ ಅಂತ ಫೋನ್ ಮಾಡೋಳೆ.
ನಿಮ್ಮವ್ವ?
ನಮ್ಮವ್ವನುವೇ ನನ್ನ ಮಗನುವೇ ನನ್ನ ಸೊಸೆ ಕೂಸಾಗವೆ, ಅದು ನೋಡ್ಕೊಬರಕ್ ಹೋಗವ್ರೆ.
ಕೂಸ್ ನೋಡ್ಕೊ ಬರಕ್ ಹೋಗಿದಾರ?
ಹೋಗ್ 3 ದಿವಸ ಆಯ್ತು, ಇನ್ನೂ ಬಂದಿಲ್ಲ. ಬತ್ತೀನಿ ಬತ್ತೀನಿ ಅಂತ ಅಲ್ಲೇ ಕೂತವ್ರೆ.
ಓ, 3 ದಿವಸ ಆಯ್ತಾ? ಬರ್ಲಿ ತಕೋ, ತಡಾರ್ದಾಗ ಇಲ್ಲೇನ್ ಮಾಡ್ಬೇಕಾಯ್ತು.
ಅಣ್ಣ, ಹೋಯ್ತೀನಿ, ಬಂದಿರಾ? ಕಾಲಿ ತಗಿರ್ತೀನಿ.
ಹ್ಞೂ, ಸರಿ ಸರಿ, ಹೋಗು.
ಇನ್ನೂ ಆಗಿಲ್ವಣ್ಣ?
ಏ, ಇನ್ನೂ ಒತ್ತಾಯ್ತು, ಹೋಗಪ್ಪ ನೀನು.
ಅಲ್ಲಿಸ್ತಾ ಇರ್ತೀನಿ ಬಣ್ಣ ಆತಗಿ. ಅಣ್ಣ, ಇಲ್ಲಿ ಕಾವಲಿ ತಾವ್ ಇರ್ತೀನಿ, ಮುಗಿಸ್ಕೊ ಬಾ.
ಹ್ಞೂ, ಸರಿ ಸರಿ ತಗೋಪ್ಪ.
ಬೇವನ್ ಕಡಿ ಮುರ್ಕೊಂಡು ಹೊಲ್ ತಿಕ್ಕೊಂಡಿವ್ನಿ. ಅವ ಅಣ್ಣ ಬರಕ್ ಇನ್ನೂ ಎಷ್ಟೊತ್ತು ಮಾಡೋಣ ಕಾಣಲ್ಲ. ಪಟ ಪಟ್ನೆ ಬರ್ಬೇಕು ತಾನೇ, ಇನ್ನೂ ಬರ್ತಾನೆಯ. ಅಣ್ಣ ಬರಗಂಟ ತಳು, ಕೈ ಕಾಲು ಮೊಖನವ್ರು ತೊಳ್ಕೊಳಕಾಯ್ತದೆ. ಅಣ್ಣ, ಇಷ್ಟೊತ್ತ ಮಾಡೋದು? ಇತ್ಲಿಗೆ ಹೋಗ್ಬಿಟ್ಟು ಬರಕ್ ಇಷ್ಟೊತ್ತು ಮಾಡಿ ಅಲ್ಲುಜಿ ಮೊಖ ಎಲ್ಲ ತೊಳೆದಾಯ್ತು ನಾನು. ಇನ್ನೂ ಏನು ಮಾಡ್ತಿದ್ದಿ? ಈ ಒತ್ತಾಯ್ತದೆ, ಬಾ, ಟೀ ಕುಡಿಬೇಕು. ಪಟ ಪಟ್ನೆ ಬಾ, ಮೊಖ ತೊಳ್ಕೊ ಹೋಗದ.
ಒಂದ್ಗಳ ತಳಪ್ಪ, ನಾನು ಹೊಲ್ಲಿಸ್ಕೊ ಬಂದೆ. ತಳು, ಮುಖ ತೊಳ್ಕೊಂಡು ಹೋಗದ. ರಾಜಣ್ಣ, ನಡಿ, ಹೋಗಕ್ಕಾಯ್ತದೆ. ನೀನ್ ಬೇರೆ ಟೀ ಕುಡ್ಕೊ ಬಂದಿಲ್ಲ ಅಂತಿದಿ. ನಡಿ. ನಾನು ಎದ್ದ ತಕ್ಷಣ ಟೀಗೆ ಕುಡಿನಿಲ್ಲ ಅಂದ್ರೆ ಐಕೆ ಇಲ್ಲ, ಮುಂದಿನ ಕೆಲಸ ಏನುವೆ?
ನಾನುವೇ ಹಂಗೆ ಮಾಡ್ತಿದ್ದು. ನಮ್ಮ ಅಟ್ಟಿಯೊಳು ಮನ್ಗಿದ್ಲಲ್ಲ, ಅಲ್ಲಿ ಗಂಟ ಇತ್ಕಿತ್ಲಿಗೆ ಹೋಗಿದ್ದು ಬಂದ್ಬಿಡಕಾಯ್ತದೆ. ಆಮೇಲೆ ಟೀಗಿ ಮಡ್ಗಿ ಕುಡಿಯೋದ ಅನ್ಬಿಟ್ಟು ಹಂಗ್ ಬಂದೆ.
ಹಾಲು ಕರ್ದಿಲ್ವಾ? ಅಲ್ಲ, ಇಷ್ಟೊತ್ತಾಗದೆ ಡೈರಿಗೆ ಹಾಲ್ಗೆಲ್ಲ ಹಾಕಿಲ್ವಾ?
ಈ ಹೆಸ ಯಾಕೋ ಜಾಸ್ತಿ ಆದ್ಮೇಲೆ ಕೊಡ್ತಾ ಇಲ್ಲ. ಮನೆಗೆ ಸಾಲ್ತದೆ ಅಷ್ಟೇ, ಮನೆಗೆ ಸಾಲ್ತದೆ. ಇನ್ನು ಅಕ್ಕಪಕ್ಕದಲ್ಲಿ ಒಂದು ಇಬ್ರು ಮೂರು ಜನ ಬಳಸ್ಕೊಂಡಾರೇನೋ ಅಷ್ಟೇ, ಜಾಸ್ತಿ ಯಾಕೋ ಹಾಲು ಕೊಡ್ತಾ ಇಲ್ಲ.
ಯಾವುದು ಒಂದು ದೊಡ್ಡ ಸೈತಲ್ಲ ಹಳೆಯದು, ಮಾಮೂಲಿ ನಾಡಸಾದ.
ಹ್ಞೂ, ಅದೇ ಭಾರಿ ದಿನ ಆಗೋದಕ್ಕೆ ವಯಸ್ಸಾಗ್ಬಿಟ್ಟದೆ. ಅದಕ್ಕೆ ಏನು ಸುಮಾರಾಗಿ ಅದೇ ಏನು ಎಲ್ಲ ಎಳ್ತ್ಕೊಂಡು ಬಿದ್ದದೆ, ಏನು ವಾಲಾಡ್ತದೆ, ಏನು ಅಷ್ಟು ಏನು ಶಕ್ತಿ ಇಲ್ಲ. ಅದಕ್ಕೆ ಹೊಸಸಿ ಕರ್ಕತೀವಿ ಅಷ್ಟೇ.
ಈಗ ನೀನು ಹೋಗೋ ಗಂಟ ನೀನು ಹೆಡ್ತಿ ಕರ್ಗಿರ್ದು ಹಾಲ್ಗಿರ್ದು ಮಾಡಿ ಟೀಗೆ ಕಾಯಿಸ್ ಮಡಗಿರ್ತಾಳೆ.
ಏನು ನೋಡಕೈತೆ ತಕಣ, ಅದು ಏನು ಮಾಡೋಣ ಗೊತ್ತಿಲ್ಲ. ಫೋನ್ ಮಾಡಿ ಬೈತಾ ಕೂತಾಳೆ, ಎಲ್ಲಿಗೆ ಹೋಗಿದ್ರಿ ಅಂತ. ಇತ್ಲು ಹೋಗೋಕು ನೆಮ್ಮದಿ ಕೊಡಕ್ಕಿಲ್ಲ ನೋಡು.
ಅಯ್ಯೋ, ಹೆಂಗ್ಸ್ಗಳು ಹಂಗೆ ನಡಿಯಪ್ಪ. ಏನು ಉಣ್ಣಾಕ್ ತಿನ್ನಕ್ಕಾರು ನೆಮ್ಮದಿ ಕೊಟ್ಟಾರ.
ಲಕ್ಷ್ಮಿ, ಲಕ್ಷ್ಮಿ!
ಅಲ್ಲ ಕಣ, ಎಲ್ಲಿಗೆ ಹೋಗಿದೆ? ಆಗ್ಲಿಂದ ಫೋನ್ ಮಾಡಿ ಮಾಡಿ ಸಾಕಾಯ್ತಲ್ಲ.
ಏ, ಇತ್ಲು ದಿಕ್ಕು ಹೋಗಕ್ಕೂ ನೆಮ್ಮದಿ ಕೊಡಕ್ಕಿಲ್ಲ.
ಅಲ್ಲ, ಬಾಕ್ಲಸ್ ಹೋಗ್ಬೇಕು ಅನ್ನೋ ಜ್ಞಾನ ಇಲ್ವಾ? ಬಾಕ್ಲನ್ನೆಲ್ಲ ತೆಗೆದ್ಬಿಟ್ಟು ಹೋಗಿದೀಯಲ್ಲ, ಹಂಗೆ ತಿರುಗ್ಬೇಕಾಗ್ತದೆ ಮುಸುಡಿಗೆ. ಅದಕ್ಕೆ ಹಂಗೆ ಬಿಟ್ಟು ಹೋಗಿದ್ದೀನಿ ನೀನು. ಬಂದು ನೋಡ್ತೀನಿ, ಬಾಕ್ಲೆಲ್ಲವ ತೆಗ್ದು ಬಾಯಾಗಿ ಬಾಕಲ್ ಬಾಯಾಗಿ ಕೂತದೆ. ಜ್ಞಾನ ಬೇಕು ಜ್ಞಾನ ಗಂಡ್ಸ್ಕೆ. ಮನೇಲಿ ಹೆಂಡತಿ ಮಕ್ಳು ಇರ್ತಾರೆ, ಬಾಕ್ಲು ಹಚ್ಕೊಂಡು ಹೋಗ್ಬೇಕು ಅಂತ ಹಂಗೆ ತೆಗ್ದ್ಬಿಟ್ಟು ಏನು ಜ್ಞಾನ ಇಲ್ಲ. ಸರಿ, ಯಾಕೆ ಕಿರ್ಸ್ಕೊಂಡೆ?
ಅಲ್ಲ, ಹೇಳ್ತಿಲ್ವ ನಿಂಗೆ ನೆನ್ನೆಯ ಹಾಲು ಕರೆದ್ಬಿಟ್ಟು ಇತ್ಲು ಕಸ ಗುಡ್ಸಿ ಗೋರ್ ಹಾಕ್ಬಿಡು ಅಂತ?
ಆಹಾ, ಮನೆಯ ಚೆನ್ನಾಗಿ ಇರ್ತಿತ್ತಕೋ. ಏನು ಗೋರಕರು ಹೋಗ್ ಬಂದ್ ಕೆಲಸ ಕತೆ. ಬಟ್ಟೆ ನೋಡ್ರೆ ಒಂದ್ ಲಾಟ್ ಬಿದ್ದವೆ. ಅವತ್ತಿನ ಧನುರ್ಮಾಸ ಪೂಜೆ ಮಾಡ್ಬೇಕು ಅಂದ್ಬಿಟ್ಟು ವಾತಾವರಣಗೆ ಎದ್ದು ಎದ್ದು ದಿನ ತಣ್ಣೀರ್ ನೀರು ಮುಗುಳ್ಕ ಮುಳ್ಕೊಂಡು ಹೋಗಿವ್ನಿ. ಓಸಿ ಬಟ್ಟೆ ಆಗಿದಾವ ಒಂದ್ ನಾಲ್ಕೈದು ದಿವಸದಿಂದ. ಹೋಗುನ ಬಟ್ಟೆ ಒಗಿಬೇಕು ಕತೆ. ನೀ ನೋಡಿದ್ರೆ ಕತ್ತೆ ಕರ್ಗಿಸಲ್ಲ ಕರ್ಗಿಸ್ಕತಿದಿ. ಆಮೇಲೆ ನಂಗೆ ಇನ್ನೂ ಕೆಲಸ ಅದೇ ಕತೆ. ನೀನೇ ಗುಡ್ಸಿ ತುಂಬಾಕ್ಬಿಟ್ಟು ತಿಪ್ಕಾಕ್ಬಿಟ್ಟು ಕಸುಬ, ನಾಳೆನ ಗುಡ್ಸ್ಕತೀನಂತೆ.
ಅಲ್ಲ, ನೀ ಏನು ಮೂಸಕ್ಕಿದೀಯ ಮನೇಲಿ? ಏ, ಮನೇಲಿ ಮಾಡಕ್ಕೆ ಇವಳು ಏನು ದಬಕ್ ಬಿಡೋಳಂಗ್ ಆಡ್ತಾಳೆ.
ಅಲ್ಲ, ಏನು ಎತ್ತ ತಕ್ಷಣ ಬೀದಿ ಜಗಳ ಆಡ್ತಾ ಇರೋದು?
ಸರಿ, ಹೋಗಿ ಟೀ ಮಾಡ್ಕೋಗು.
ಸರಿ, ಕೂತ್ಕೋ, ಮಾಡ್ತೀನಿ. ಇಲ್ಲಾಂದ್ರೆ ಹೋಗಿರಿ, ಕೊಟ್ಟೆ ಕಸ ಗುಡ್ಸಾಕ್ಬಿಟ್ಟು ಬಂದ್ಬಿಡು ಅಮ್ಮಗೆ, ನಾನುವೇ ಟೀ ಮಾಡ್ತೀನಿ.
ಒಂದ್ ಕೆಲಸ ಮಾಡಿಸ್ಕೋಬೇಕು ಅಂದ್ರೆ ಇನ್ನೊಂದ್ ಕೆಲಸ ಮಾಡ್ಕೊಡ್ಬೇಕು, ಹಂಗೆ ಮಾಡಕ್ಕಾಗಿಲ್ಲ.
ಹ್ಞೂ ಕತೆ, ನಾವೇನ್ ಬಿಟ್ಟು ಬಿದ್ದೀವಿ. ಅಲ್ಲ, ಎದ್ದ ತಕ್ಷಣ ಬಂದು ನೋಡ್ತೀನಿ, ಬಾಕ್ಲೆಲ್ಲನೂ ಹಂಗೆ ತೆಗೆದ್ಬಿಟ್ಟು ಹೋಗೋರೆಲ್ಲ. ಏಯ್, ಏನು ಕಾಲ ಏನು ಒಂದೇ ಸಮಯಕ್ಕಿದ್ದದೇನೋ. ಜ್ಞಾನ ಬೇಕು ಗಣಸ್ಕೆ. ಇವತ್ತು ಹೊಸ ಪರವಾಗಿಲ್ಲ, ಸುಮಾರಾಗಿ ಹಾಲು ಕೊಟ್ಟಿದೆ. ಯಾಕೋ ಕಣೆ ಹೊಸ ಸರಿಯಾಗಿ ಹಾಲೇ ಕೊಡ್ತಾ ಇಲ್ಲ, ಹೊಸ ಕೊಡ್ತಾ ಕೂತದೆ. ಏನು ಮಾಡ್ಬೇಕು ಕಾಣೆ. ಒಂದು ನಾಲ್ಕೈದು ಜನ ಬಳಸ್ಕೊತಾ ಕೂತವ್ರೆ. ಕಡಿಮೆ ಮಾಡಿಬಿಟ್ರೆ ಅವ್ರಿಗೆ ಏನು ಕೊಡೋದು? ತಾಳು, ನಾಳೆಯಿಂದ ಹೇಳ್ಬಿಡ್ತೀನಿ. ಹಿಂಗೆ ಇನ್ನೊಂದು 2 ದಿವಸ ನೋಡ್ತೀನಿ. ಆಗ್ಲಿ ಕಡಿಮೆ ಕೊಟ್ಟರೆ ಇಲ್ಲ ನೀವು ಡೈರಿ ಗಿರಿ ತಗೊಳ್ಳಿ, ಹಾಲು ಹೆಚ್ಚು ಕೊಡೋಕಿಲ್ಲ ಅಂತೀನಿ. ಆಮೇಲೆ ಬೇಕಾದ್ರೆ ಹೊಸ ಕರ ಆಗ್ತದಲ್ಲ ಇನ್ನೊಂದು, ಆಗ್ಬೇಕಾದ್ರೆ ಬಳಸ್ಕೊಳ್ಳಿ. ಈಗಲೇ ಒಲೆ ಮೇಲೆ ಮಡ್ಬಿಟ್ಟು ಆಮೇಲೆ ಹಸಿದ್ರೆ ಬೂದ್ಗಿರಿ ಆರ್ಬಿಟ್ರೆ ಹಾಲು ಹೊಡ್ಕೊಬಿಡ್ತದೆ. ಚೆನ್ನಾಗಿ ಹಾಲು ಕುದ್ಬಿಡ್ಲಿ. ಹಾಲು ಕುದ್ಬಿಟ್ರೆ ಎತ್ತಿ ಮಡಗ್ಬಿಟ್ಟು ಈತಾಗಿ ಬೆಲ್ಲ ಮಳಸ್ಕೊಬಿಡ್ತೀನಿ. ಬೆಲ್ಲನೂ ಟೀ ಪುಡಿನೂ ಅಚ್ಚುಕಟ್ಟಾಗಿ ಮಳಸ್ಕೊಂಡು ಹಾಲು ಒಸಿ ಹಾರಿದ್ಮೇಲೆ ಕುದಿಸ್ಕೊಂಡಿರ್ತೀನಲ್ಲ, ಬೆಲ್ಲನೂ ಟೀ ಪುಡಿನೂ ಅಲ್ಲಿಗೆ ಹಾಲು ಹಾಕೊಬಿಡ್ತೀನಿ. ಬಿಸಿ ಬಿಸಿ ಹಾಕ್ಬಿಟ್ರೆ ಹೊಡ್ಕೊಬಿಡ್ತಾರೆ ಟೀ. ಏನು ಒಂದೊಂದ್ಸಲಿ ಹೊಡ್ಕೊಬಿಟ್ರೆ ಚೆನ್ನಾಗಿಲ್ಲ. ಸುಮ್ಮನೆ ಹಾಲು, ಟೀ ಪುಡಿ, ಬೆಲ್ಲ ಎಲ್ಲ ಮಾಡ್ತಾ ಮಾಡ್ತಾ ಹುಷಾರಾಗಿ ಮಾಡಬೇಕು. ಹೇಳ್ತೀನಿ ನಮ್ಮ ಅಟ್ಟಿಯವ್ರಿಗೆ, ಅಚ್ಚುಕಟ್ಟಾಗಿ ಒಂದ್ಗಳಿಗೆ ಸಕ್ಕರೆ ಟೀ ಕಾಯಿಸ್ಕೊಟ್ಬಿಡ್ತೀನಿ ಕುಡ್ಕೊಳ್ಳಿ ಅಂತ ಹೇಳಕ್ಕಿಲ್ಲ ಮಾರಾಯರು. ಆಗ್ಲಿಂದ ಬೆಲ್ಲ ಟೀ ಕುಡ್ದು ಕುಡ್ದು ರೂಢಿ ಆಗ್ಬಿಟ್ಟು ಸಕ್ಕರೆ ಟೀ ಕುಡಿಯೋಕ್ಕೆ ಒಪ್ಪಕ್ಕಿಲ್ಲ ಅವರು.
ಲಕ್ಷ್ಮಿ, ಆಯ್ತಮ್ಮಿ?
ಅಲ್ಲ, ಏನ್ ಅನ್ಕೊಂಡಿದ್ದೀರಿ? ನಂಗೇನು ಹತ್ತಕ್ಕ ಇದಾವ? ಇರಿ, ಇನ್ನುವೇ ಹಾಲು ಕುದಿಯತ್ತೆ ಇಲ್ಲ, ಹಾಲೇ ಆಯ್ತಂತ ಬಡ್ಕತ ಕೂತಿದ್ದೀರಲ್ಲ. ಕಸ ಗುಡ್ಸಾಯ್ತಾ?
ಏ, ಆಯ್ತು.
ಹಾ, ಯಾವ ಮಟ್ಟ ಗುಡ್ಸಾಕುದ್ರಿ? ಹೆಚ್ಚು ಗುಡ್ಸಿ, ಅಲ್ಲಲ್ಲೇ ಅಲ್ಲಲ್ಲೇ ಮಾಡ್ಬಿಟ್ಟು ಗುಡ್ಸಾಕ್ಬೇಡಿ. ಏನು ಅಲ್ಲಿ ಇಲ್ಲಿ ಎತ್ತ ಮಧ್ಯೆ ಮಧ್ಯದಲ್ಲಿ ಕೈ ಅಲ್ಲಾಡ್ಸ್ಕೊಂಡು ಆಡ್ಸ್ಬಿಟ್ಟು ತೊಪ್ಪೆ ಒಂಚೂರು ಗೋರ್ ಹಾಕ್ಬಿಟ್ಟು ಬರ್ತಿದ್ದೀರಿ. ಹೆಚ್ಚು ಗುಡ್ಸಾಕಿ. ಎಲ್ಲಾನು ಸುಮ್ಮನೆ ಹೇಳ್ಕೊಟ್ಟ ಕುತ್ಕೋಬೇಕು. ಇಷ್ಟು ವರ್ಷ ಆಗಿದ್ರು ಅತ್ತೆ ಇದ್ರೆ ನೆಟ್ವಂಗ್ ನೆಟ್ವಂಗ್ ಮಾಡ್ಕೊ ಹೋಯ್ತಾರೆ, ನಾವಿದ್ರೆ ಮಾಡಕ್ಕಿಲ್ಲ. ಅಯ್ಯೋ, ಹಾಲ್ ಬೇರೆ ಸುರ್ಗಿರ್ತದ.
ಅಲ್ಲ ಕಣಮ್ಮಿ, ಒಂದು ಟೀ ಮಾಡ್ಕೊಳಕ್ಕೆ ಎಷ್ಟು ಹೊತ್ತು? ಅತ್ತಾಗೆ 10 ಗಂಟೆ ಕೊಟ್ಬಿಡು, ಅಮ್ಮಗೆ ಸರಿ ಆಯ್ತದೆ.
ಕಿರ್ಚಾಡೋಕ್ಕೇನು ಕಡಿಮೆ ಇಲ್ಲ ಕತೆ ಇರು. ಏನೋ ಬರ್ಗಾಪಿ ಕುದೀತದೆ ಕತೆ, ಹಾಲ್ ಬಿಡ್ತತೀನಿ.
ಜಲ್ದಿ ತಕಬಾ.
ಇವನ್ಗೊಂದು ಕೊಳಗ ತಕೋಗ್ಬೇಕು. ಒಂಚೂರು ಗಿರ ಐಕಿಲ್ಲ, ಬರ ಹಿಂಗ್ಸಕ್ ಐಕಿಲ್ಲ. ಸಂಜೆ ಗಂಟ ಟೀ ಟೀ ಅನ್ಕೊಂಡು.
ಈ ಬಡ್ಡಿಗೆ ಹೇಳಿ ಹೇಳಿ ಸಾಕಾಯ್ತದೆ. ಟೀಗೆ ಕಾಯಿಸ್ಕೊಡೋದಲ್ದೆ ಒಂದು 6-7 ಗಂಟೆಗಿಂತ ಮುಂಚೆನೇ ಕಾಯಿಸು ಅಂತ. ಏನು ಊಟ ಉಣ್ಣೋ ಅಂತ ಕಾಯಿಸ್ಕೊಡ್ತಾಳೆ. ಏನು ಇಲ್ಲ, ಇತ್ತಾಗಿ ಟೀನು ನೆಟ್ಟು ಕುಡಿಬಾರ್ದು, ಇತ್ತಾಗ ನೆಟ್ಗೂ ಊಟ ಮಾಡಬಾರ್ದು ನಂಗೆ ಕೊಡ್ತಾಳೆ. ಎಲ್ಲೋ ಅನ್ನ ಸಾರೆಲ್ಲ ಹುಡ್ಕೊಳ್ಳಿ ಅಂತ ಈಗ ತಂದು ಕೊಟ್ಟಾಳೇನೋ. ಆಗ ಕುಡಿದ್ಬಿಟ್ರೆ ಒಟ್ಗೂ ಸೇರಕ್ಕಿಲ್ಲ, ಏನೂ ಇಲ್ಲ, ಎದುರಿ ಕಾಣಿಸ್ಕೊತದೆ. ಒತ್ತು ಒತ್ತಾರೆ ಕುಡಿಲಿಲ್ಲ ಅಂದ್ರೆ ನಂಗೆ ತಲೆ ಕೆಟ್ಟೋದಂಗೆ ಆಯ್ತದೆ. ಅದನ್ನ ತಿಳ್ಕೊಳ್ದಾನೆ ಬಿಟ್ಬಿಟ್ಟು ಯಾವ್ಯಾವಾಗ್ಲೂ ಕಾಯಿಸ್ಕೊಬತ್ತಾಳೆ.
ಅಲ್ಲ, ಅದು ಏನಂಗ ಒಣಗುಡ್ತಾ ಕೂತಿದ್ದೀರಿ? ತಕೊಳ್ಳಿ ಟೀ ಟೀ ಅಂತ ಬಡ್ಕತಾ ಕೂತಿದ್ದೀರಲ್ಲ, ಟೀ ಕುಡೀರಿ. ತಕೊಳ್ಳಿ ಟೀ. ಅದೇ ಆತಿಕಂಗ್ ಕೂತಿದ್ದೀರಿ?
ಈಗೇನ್ ಮಾಡಕ್ ತಂದೆ? ಅದಕ್ಕೆ ನಾಳೆ ತಂದಿದ್ರು ಆಯ್ತಿತ್ತು.
ಈಗ ಹೇಳಿದ್ದೀರಲ್ಲ, ನಾಳೆ 3 ದಿವಸಕ್ಕೆ ತಂದ್ಕೊಟ್ಟನಂತೆ ಕುಡಿ. ಅಲ್ಲ, ಅದೇ ಟೀ ಟೀ ಅಂತ ಬಡ್ಕತಿದ್ದೀರಿ? ಏನೋ ಕೇಳೋದಂತ ಬಂದವಳು ಮರ್ತ್ ಕಡೆ ಬಿಟ್ಟೆ. ಅದೇ ನೀವು ಹಿತ್ಲು ಹೋಯ್ತೀನಿ ಅಂತ ಹೋಗಿದ್ ಬಂದ್ರಲ್ಲ, ಆಗ ಏನೋ ಸಿಗರೇಟ್ ವಾಸನೆ ಬೀಡಿ ವಾಸನೆ ಹೊಡಿತಿದ್ರಲ್ಲ, ಬೀಡಿ ಗಿಡಿ ಸೇಕ ಬಂದ್ರ?
ಹಂಗೆ ಕಪಾಲಕ್ಕೆ ಬಾರಿಸ್ಬಿಡ್ತೀನಿ ಬಡ್ಡಿ. ಇಲ್ಲಿ ಬಾರ್ ಸುಳ್ಳೆಲ್ಲ ಹೇಳ್ತಾ ಕೂತಾವಳೆ. ಏನ್ ಕಂಡಿದ್ಯಾ ನೀನು? ಯಾರು ಕೇಳಿದವರು ನಿಜ ಅನ್ಕೊಬಿಡ್ಬೇಕು ನಿಜ ಅಂತ. ಏನ್ ಕೇಳಲ್ಲ ನೋಡು, ಏನ್ ಕೇಳಂತ ಕೇಳೋದೊಳೆ ಚೆನ್ನಾಗದೆ.
ಅಲ್ಲ, ಅದೇ ಕಂಗ್ ಬೈಬಿಟ್ಟಿರಿ ಸರಿ. ವಾಸನೆ ಹೊಡಿತು ಬೀಡಿ ಸಿಗರೇಟ್ ವಾಸನೆ, ಅದಕ್ಕೆ ಕೇಳಿದ್ದು. ಚೆನ್ನಾಗದೆ. ಅದಕ್ಕೆ ಬೀಡಿ ನಿಂತ್ಕೊಂಡು ಹೆಂಗೆ ಕಿರ್ಚ್ತಾ ಇದಾರ ನೋಡಿ. ಇಲ್ಲ ಅಂದ್ಬಿಟ್ಟು ನೀವು ಕುಡ್ದಿದ್ ಇಲ್ಲ, ಬೀಡಿ ಸೇದಿದ್ರಿ ನೀವು, ಮಟ್ಟಿದಿರಿ ಅಂದ್ಬಿಟ್ಟು ನಿಮ್ಮನ್ನ ಮನೆಯಿಂದ ಆಚೆ ಹಾಕಿದಾನ ಈಗ. ಏನೋ ಅನಿಸ್ತು, ಅದಕ್ಕೆ ಕೇಳಿದೆ. ಅದಕ್ಕೆ ಈ ಥರ ಮಾತಾಡ್ತಾ ಇದ್ದೀರಲ್ಲ ನೀವು, ಚೆನ್ನಾಗದೆ ಒಳೆಯ. ಇಲ್ಲ ಸೇದಿದ್ರೆ ಹ್ಞೂ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ಅದು ಬಿಟ್ಬಿಟ್ಟು ಜಗಳಕ್ಕೆ ಅಂಟ್ಕೊಳಕ್ ಬರ್ತಿದ್ದೀರಿ.
ಮತ್ತೆ ಸುಮ್ಮನಿರೋಂಗೆ ಇಲ್ದಿರ ಪಲ್ದಿರ ಆರೋಪನೆಲ್ಲ ಒರ್ಸಿದ್ರೆ ನೀನು.
ಸರಿ ತಕೊಳ್ಳಿ. ಅದಕ್ಕೆ ಏನಕ್ಕೆ ಕಿರ್ಚಾಡಿ? ಟೀ ಕುಡೀರಿ, ಹೆಂಗಿದದ್ ನೋಡಿ ಹೇಳಿ.
ನೀನ್ ತಾನೇ ಯಾವಾಗ ಚೆನ್ನಾಗಿ ಕಾಯ್ತಿದ್ದಿ ತಕೋ. ಯಾವಾಗ ನೋಡ್ರು ಕಲ್ಗೋಸ್ಕಿಂತ ಹೆಚ್ಚಾಗಿರ್ತದೆ.
ಅದೆಲ್ಲ ಸರಿ, ಏನೋ ಟೀ ಕಾಯಿಸ್ಕೊಟ್ಟಾಗ್ಲೆಲ್ಲ ಕಲ್ಗೋಚು ಕಲ್ಗೋಚು ಅಂತಿದ್ದೀರಲ್ಲ, ಕಲ್ಗೋಚು ಎಲ್ಲ ಕುಡ್ದಿದ್ರಿ ನೀವು? ಚೆನ್ನಾಗಿದದ ಅಂದ್ರೆ?
ಅಲ್ಲಿ ಮುರ್ದಾಕ್ಬಿಡ್ತೀನಿ ಬಡ್ಡಿ ನಿನ್ಗೆ. ನಾನ್ ಸೀರಿಯಸ್ ಆಗಿ ಮಾತಾಡ್ರೆ ಇಲ್ಲಿ ಕೂತ್ಕೊಂಡು ತಮಾಷೆ ಮಾಡ್ತಾ ಕೂತಾವಳೆ.
ಸರಿ ಕುಡೀರಿ, ಅದಕ್ಕೇನಂತೆ ಈಗ. ಆಗ ಅದೇನದು ದನ ಕಲ್ಗೋಸ್ ಕುಡಿಯೋಕಿಲ್ವ, ಹಂಗೆ ಕುಡಿತಾವ್ರೆ. ಸರಿಯಾಗಂದವ್ರೆ ಮಾತ್ರ ಕಲ್ಗೋಚು ಹಂಗೆ ಇದೆ ಅಂತ. ದನ ನಿಂಗೆ ತಾನೆ ಕಲ್ಗೋಚು ಕುಡಿಯೋದು, ಅದಕ್ಕೆ ಹಂಗೆ ಅಂದಿರ್ಬೇಕು.
ಏನದು ಅಲ್ಲಯ್ಯ ಗೊಸ ಗೊಸ ಅನ್ಕತ್ತಿದ್ದಿ?
ಅಯ್ಯೋ ಏನೂ ಇಲ್ಲ ತಕೊಳ್ಳಿ.
ಏ ಮೆಲ್ಲು ಕುಡಿ, ಯಾರು ಎದುರ್ಕ ಓಡ್ಬಿಟ್ಟರು.
ಏ ಮೊದಲು ನೀವು ನೆಟ್ಟು ಕುಡೀರಿ.
ಸರಿ, ಒಟ್ಟಿಗೆ ಏನ್ ಮಾಡಿ ಈಗ?
ಏ ಒಟ್ಟಿಗೆ ಏನ್ ಮಾಡೋಣ, ಏನು ಮಾಡಕ್ಕಿಲ್ಲ.
ಏನ ಏನು ಮಾಡಕ್ಕಿಲ್ಲ? ಇನ್ನೇನ್ ಮಾಡಿ?
ಏ ರಾತ್ರಿಗೆ ಸಾರದೆ ಕಳೆ ಕಳ್ಸಾರು, ಅದಕ್ಕೆ ಅನ್ನ ಹಿಟ್ಟು ಮಾಡ್ಕೊಟ್ಟ ನಡೀರಿ, ಇನ್ನೇನ್ ಮಾಡಣೆ?
ಬಡ್ಡಿ ಕಳೆ ಕಳ್ಸಾರ ಅಂದ್ರೆ ನಂಗೆ ಐತಿಲ್ಲ, ಅದನ್ನೇ ಮಾಡ್ತಾ ಮಾಡ್ತಾ ಕೂತ್ಕೊತಾಳೆ. ಬೇರೆ ಏನಾರು ಮಾಡು. ಹೊಟ್ಟಿಲಿ ಅವ್ವ ಇಲ್ಲ ದೇವಿ ಇಲ್ಲ ಅಂದ್ಬಿಟ್ಟು ಅದನ್ನೇ ಮಾಡಿ ಅವತ್ತಿಂದ ಟೊಮೆಟೊ ಹೆಸರು ತಿನ್ಸಿ ತಿನ್ಸಿ ಹಾಳು ಮಾಡ್ದಲ್ಲ ನನ್ನ.
ಅದೇ ಕಪ್ಪ, ರೊಟ್ಟಿ ಚೆನ್ನಾಗದೆ ಬದನೆಕಾಯಿ ಗೊತ್ತು ಚೆನ್ನಾಗದೆ ಅನ್ಬಿಟ್ಟು ಚೆನ್ನಾಗಿ ಮೆತ್ತದಲ್ಲ, ತಿನ್ನೋದು ಆಡೋದು ಆಡೋದು ತಕೋ, ಎಷ್ಟು ಮಾಡಿದ್ರು ಅಷ್ಟೇ ನಿಂಗೆ.
ನೀನು ಅವ್ವ ಹೋಗಿ 3 ದಿವಸ ಆಯ್ತು, ಒಂದೊತ್ತಲ್ಲಿ ನೀನು ರೊಟ್ಟಿ ಮಾಡ್ಕೊಟ್ಬಿಟ್ಟು ಇನ್ನು ಮಿಕ್ಕಿದ ದಿವಸ ಎಲ್ಲ ಟೊಮೆಟೊ ಹೆಸರು ಉಣ್ಸಿದಿ.
ಅಯ್ಯೋ ಇದೊಂದು ತುಣ್ಕಳಿ ಹೊಸಿ ಬಟ್ಟೆ ಇದಾವ, ಭಾರಿ ಬಟ್ಟೆಗಳವೆ, ಹೆಚ್ಚಾಗವೆ ಬಟ್ಟೆಗಳು. ಅನ್ನೋ ಅಕ್ಕ ಬಂದ್ಬಿಡ್ತೀನಿ, ಆಮೇಲೆ ಬಂದ್ಬಿಟ್ಟು ಬೇಕಾದ್ರೆ ಏನಾದ್ರು ಮಾಡ್ತೀನಿ. ಬೆಳೆ ಕಳೆ ಹೆಸರು ಮಾಡೋಣ.
ಏ ಬೆಳಗ್ಗೆ ಕಳೆ ಹೆಸರು ಬೆಳಕತೆ, ಏನಾರು ಉಳ್ಳಿ ಬಸ್ಸಾರು ಮಾಡು.
ಅಯ್ಯೋ ಹುಳ್ಳಿ ಕಾಳಲ್ಲಿ ಇವತ್ತು ಕಲ್ ಜಾಸ್ತಿ ಅವೆ, ಸೋಸ್ಬೇಕು. ಈಗ ಸೋಸ್ಬಿಟ್ಟು ಮಾಡೋಕೈಕಿಲ್ಲ ಕತೆ, ಅದನ್ನ ನಾಳೆ ನಾಳಿದ್ದು ಮಾಡ್ಕೊತೀನಿ. ಸೋಸ್ಬಿಟ್ಟು ನಮ್ಮ ಬಟ್ಟೆ ಒಳಗೆ ಬೇಕಾದ್ರೆ ಹೊಸಿ ಇದಾವ, ಅವ್ನ ಅಕ್ಕ ಬಂದ್ಬಿಡ್ತೀನಿ, ಆಮೇಲೆ ಬೇಕಾದ್ರೆ ಬೇರೆ ಏನಾದ್ರು ಮಾಡ್ತೀನಿ ತಾಳಿ. ಏನು ಮಾಡ್ಕೊಡೋಣ ಹೇಳಿ.
ಏ ಚಿಕನ್ ತಗೋಬತ್ತೀನಿ, ಮಾಡ್ಬಿಡು.
ಏ ಇಲ್ಲ ಇಲ್ಲ, ಪೂಜೆ ಧನುರ್ಮಾಸ ಪೂಜೆ ಇವಾಗ ಮಾಡೀನಿ, ಆಮೇಲೆ ಬರೋದು ಮುಂದಾರ ಸಂಕ್ರಾಂತಿ ಹಬ್ಬ, ಒಮ್ಮೆಗೆ ಸಂಕ್ರಾಂತಿ ವರ್ಷ ತೊಡ್ಕಿರ್ತದಲ್ಲ ಹಂಗೆ ಮಾಡ್ಕೊಟ್ಟನಂತೆ. ಈಗೇನು ಬ್ಯಾಡಿ, ಏನುವೇ ಹೊಲ್ಸ್ ಕೆಲಸ ಅಟ್ಟದ್ ಬೇಡಿ ಮನೇಲಿ.
ಈ ಬಡ್ಡಿ ಹೆಂಗೆ ಗೊತ್ತಾ, ನಾನು ಹೇಳದ ಮಾಡಕ್ಕಿಲ್ಲ. ಏನಾರು ಅಡುಗೆ ಮಾಡಕ್ಕೆ ಏನು ಮಾಡೋದು ಏನು ಮಾಡೋದು ಅಂತ ಕೇಳ್ಕೊ ಬಂದ್ಬಿಡ್ತಿದ್ದಿ. ಇದೆಯಾ ಕಲ್ತಿರೋದು ನೀನು? ಏನಾರು ಮಾಡ್ಕೋಗು.
ಆಮೇಲೆ ಏನೋ ತಿನ್ನಕ್ಕಿಲ್ಲ ಮಟ್ಟಕ್ಕಿಲ್ಲ ಹಂಗೆ ಹಿಂಗೆ ಅಂತ ಅನ್ಬೇಡಿ, ಹೋಗ್ಬಿಟ್ಟು ಕಾಯಿ ಪಜ್ಜಿ ಮಾಡ್ತೀನಿ.
ಯಾವಾಗ ನೋಡ್ರುವೆ ಟೊಮೆಟೊ ಪಜ್ಜಿ, ಕಾಯಿ ಪಜ್ಜಿ, ಆ ಪಜ್ಜಿ ಈ ಪಜ್ಜಿ ಅಂತಾನೆ ಕೂತಿರು ನೀನು. ನೆಟ್ವಾಗ ನೆರ್ವಾಗ ಮಾಡ್ಬೇಡ ನೀನು ಅಡುಗೆಯ.
ಅಲ್ಲ ತಿನ್ನ ತಿಂತಿದಿ ಉಣ್ಣ ದುಡ್ತಿದಿ, ಬ್ಯಾಡ ಬೇಡ ಅಂತಿದ್ಯಲ್ಲ, ಏನ್ ಮಾಡನೆ ಸರಿ ಹೇಳಪ್ಪ ಪುಣ್ಯಾತ್ಮ, ಹೇಳು ಏನ್ ಮಾಡನೆ? ಏನೋ ಊಟದಾಗ್ಲೇ ಏನು ಉಂಡೆ ಇಲ್ಲ ತಿಂದೆ ಇಲ್ಲ ನಂಗೆ ಮಾತಾಡ್ತಿದ್ದಿ, ಏನ್ ಮಾಡನೆ?
ಏ ಚಿಕನ್ ತತ್ತೀನಿ ಮಾಡು ಅಷ್ಟೇಯ.
ಹೋಗ್ ತಕ ಹೋಗು, ತಕ ಬಂದು ಹಾಳಾಗು, ಆಚೆ ಬೇಯಿಸ್ಕೊಡ್ತೀನಿ, ತಿಂದ್ಬಿಟ್ಟು ನೀರು ಕಂಡು ಒಳಕ್ ಬಾ.
ಹ್ಞೂ, ತಿಂದಿರೋದು ನೀರು ಇಟ್ಕೊಂಡ ತಕ್ಷಣ ಹೊಂಟೋಗ್ಬಿಡ್ತದೆ.
ಅದು ಏನಾರು ಹೋಗ್ಲಿ, ಹಂಗ್ ಮಾಡಿದ್ರೆ ತಕ ಬಾ, ನಾನುವೇ ಅಡ್ಗೆ ಮಾಡ್ಬಿಟ್ಟು ನೀರು ಇಕ್ಕತೀನಿ, ಇಲ್ಲ ಅಂದ್ರೆ ತರಕ್ ಹೋಗ್ಬೇಡ ಅಷ್ಟೇ.
ನೀರ್ನಾರು ಉಯ್ಕೋ ಏನಾರು ಉಯ್ಕೋ, ನಂಗೆ ಚಿಕನ್ ಮಾಡ್ಕೊಡು ಅಷ್ಟೇ.
ಸರಿ ಹೋಗ್ ತಕ ಹೋಗು, ಹೋಗ್ ತಕ ಹೋಗು. ಏನ್ ನೀನು ಎದೆ ಮೇಲೆ ಹಾಕೊಂಡು ತಿನ್ನ ಗಂಟ ಏನ್ ಮಾಡಿ ನೀನು ಹಿಂಗೆ ಅರ್ಧ ಕೂತ್ಕೊತಿದ್ದೆ, ಜಲ್ದಿ ತಗೋಬೋಗು, ಮಾಡ್ಬಿಟ್ಟು ನೀರು ಇಟ್ಕೊಂಡು ಬಟ್ಟೆ ಒಯ್ಕೋಯ್ತೀನಿ ಕತೆ.
ಅಲ್ಲ ನೀನು ಸಂಜೆ ಗಂಟೆ ಕೊತ್ತಿ ಹಿಡ್ಕೊಬೇಡ ನೀನು. ಆಯಿ ಕೈಲಿ ಏನಕ್ಕಿಲ್ಲ ಅಡುಗೆ ಮಾಡಕ್ಕೆ ಅಡುಗೆ ಮನೆಗೆ ಹೋಯ್ತಿದ್ದಿ, ಸಂಜೆ ಗಂಟೆ ಕೊತ್ತಿ ಹಿಡ್ಕೊ ಕೂತ್ಕೊತಿದ್ದಿ. ಆಗ ಅಡ್ಗೆಗೆಲ್ಲ ಮುಟ್ಟಕ್ಕೆ ಹೋಗ್ಬೇಡ ನೀನು, ಕೂದಲೆಲ್ಲ ಉದುರ್ತವೆ.
ಏ ತಕಡೆ ಅದು ಯಾಕೆ ಕಡೀರಿ? ಅದು ಏನ್ ಮಾಡೋದು ಪಾಪ, ಕೊತ್ತಿ ಬರಿ ಏನ್ ಮಾಡೋದು ನಿಮ್ಗೆ ಸಂಡೆ ಗಂಟವ ಬಂದ್ಬಿಟ್ಟ ಮಗ್ಮೆ. ಬಾ ಬಾ, ಅಲ್ಲೋ ನಿಮ್ಮ ಅಪ್ಪ ಬೋಯ್ತಾ.
ಇದೇ ನನ್ಗೆ ಆಯ್ಕಿಲ್ಲ. ಅಪ್ಪ ಗಿಪ್ಪ ಅಂದ್ರೆ ಮಾತ್ರ ಬಾ, ಸರಿ ಇರಕ್ಕಿಲ್ಲ ನೋಡು. ಬೇಕಾರೆ ನಿನ್ ಮಗ ಅನ್ಕೋ, ಬೇಕಾರೆ ನೀನು ಅದ್ರ ಅವ್ವ ಅನ್ಕೋ, ನನ್ಗೇನ್ ಕರ್ಬೇಡ. ನಂಗೆ ಆಯ್ಕಿಲ್ಲ ಕೋತಿ ಕಂಡ್ರೆ ನನಗೆ ಈಗ ಹೊಡೆದು ಕಳಿಸ್ಬಿಡ್ತೀನಿ.
ಅಲ್ಲ, ಅಲ್ಲಿ ಕೈ ಸೇದಾಗವನೆ ಏನೋ ಏನ್ ಮಾಡಿದದು ಮಗಿನಂತಾನೆ ಹೆಂಗ್ ಆಡ್ತಾ ಕೂತಾವ್ ನೋಡು. ಬವ್ವ ಬ ಬ ಬ.
ನಿನ್ಗೂ ಅದಕ್ಕೂ ಸರಿಯಾಗದೆ, ಕುತ್ಕೋ.
ಅಲ್ಲ, ಇದು ಯಾಕೆ ಹೆಂಗ ಆಡ್ರೋ ನನಗಂತೂ ಗೊತ್ತಿಲ್ಲ ಕಣಪ್ಪ. ಬವ್ವ, ನೀನು ಹೆಂಗಾರ ನೋಡ್ಕೊಳ್ಳಿ, ಬೈಲಿ ನೀನು. ನಿಮ್ಮ ಅಪ್ಪಂಗೆ ನಿನ್ ಕಂಡ್ರೆ ಆಯ್ಕಿಲ್ಲ, ಬೈಲಿ ಇಲ್ಲಿಗೆ. ಅಯ್ಯೋ ನನ್ ಕೂಸೆ, ನೋಡು ಹೆಂಗ ಆಡನ ಅವನು. ಓ ನೀನ ಕೋಣೆಗೆ ಸೇರ್ಸ್ಕೊಬಾರ್ದಂತ, ಕೋಣೆಗೆ ನಿನ್ ಕೂದಲೆಲ್ಲ ಉದ್ರವಂತೆ, ತಿಂದ್ಬಿಟ್ರೆ ಏನಾರ ಆಗ್ಬಿಟ್ರೆ ನಿಗ್ರುಕೊಬಿಟ್ಟನಂತೆ. ನೀ ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು. ಏನ್ ಚೆನ್ನಾಗಿದ್ದಿ ನೋಡು ನೀನು, ಭಾರಿ ಚೆನ್ನಾಗಿದೀಯಲ್ಲ. ಅಯ್ಯೋ ಚಿನ್ನ, ನನ್ನೇ ನೋಡ್ತಾ ಕೂತಿರೋದ್ ನೋಡು ನನ್ನೆಯ. ನೋಡಿ, ಬಿಸಿ ಬಿಸಿ ಹಾಲು ಕಾಯಿಸ್ಕೊಟ್ಟಿವ್ನಿ, ಕಾಯಿಸ್ ಮಡಗಿವ್ನಿ, ಅಲ್ಲಿ ಆರಿದ್ಮೇಲೆ ಹಾಕಿ ಕೊಟ್ಟನಂತೆ. ಅನ್ನ ಹಾಕೊಂಡು ತಿನ್ಕೊಳ್ವೆ ನಡಿ. ಅದೇನದು? ಅಯ್ಯೋ ದೇವ್ರೇ, ಹಾಲು ಅಲ್ಲೇ ಮಡ್ಬಿಟ್ಟು ಬಂದಿದೆ. ಅಯ್ಯೋ ನೀನ ನಿನ್ ಕೈಲಿ ನೀನ ಮಾಡ್ತೀನಿ ಇದಾಗಿ. ನನ್ ಕರೀನ್ಗೆ ನನ್ ಕೊತ್ತಿಗೆ ಕೊಟ್ಟಿಲ್ಲ, ಆಮೇಲೆ ಕೊಡೋದನ್ಕ ಹೋಗಿನಿ. ಹಾ ಮಾಡ್ತೀನಿ ದರಿದ್ರ ಮುಂಡೆದ, ನಿನ್ ಮನೆ ಹಾಳಾಗೋಗ. ಅಲ್ಲ, ಒಂದ್ ಹೊತ್ತು ಕರ್ಕೊ ಬಂದಿದ್ದ ಹಾಲೆಲ್ಲ ಹೊಂಟೋಯ್ತಲ್ಲ, ಅದಕ್ಕೆ ಕಣ್ಣು ಹಿಂಗೋಗ. ಅದು ಅಲ್ದನೆ ಬಾಯಿ ಬೇರೆ ಹಾಕ ನಿಂತದೆ ದುರ್ದು ನನ್ ಮಗದ್ದು ಹೆತ್ತಿಗೆ ಬೆಂಕಿ ಹಾಕ. ಅಲ್ಲ, ಅವ್ರು ಸಾಕಿ ಅವ್ರು ಇದನ್ನೇ ಕಲ್ಸಿರೋದು. ಅಲ್ಲ, ನನ್ ಕೊತ್ತಿ ಅದಲ್ಲ, ಒಂದ್ ದಿವಸನಾರು ಒಂದ್ ಪಾತ್ರೆಗಾರು ಬಾಯಿ ಹಾಕಿಲ್ಲ. ನನ್ ಕೊಡಗಂಟ ಹಂಗೆ ಕಾಯ್ಕ ನಿಂತು. ಹಾಳಾದ್ ಮುಂಡೆದ, ಎಂತ ಕೆಲಸ ಮಾಡ್ಬಿಟ್ಟದ, ಕಿತ್ತೋದ್ ಕೆಲಸವ ದರಿದ್ರ ಮುಂಡೆದು. ಥು, ನೈಸನಿ ಮುಂಡೆದು. ಅಲ್ಲ, ಇಷ್ಟ ಹಾಲು ಅನ್ಯಾಯ ಆಯ್ತದಲ್ಲ, ಹೊಟ್ಟೆ ಉರಿತಾ ಕೂತದೆ ನನಗೆ. ನಮ್ಮ ಹೊಟ್ಟೆ ಗೊತ್ತಾದ್ರೆ ಬುಟ್ಟ ನನ್ನ ಅದೇ ಕೆಳ ಮಾಡ್ಬಿಟ್ಟು ಬಂದಿದ್ಯಾ ಅಂತ. ಥು, ಹಾಳಾದವಳು ಎತ್ ಮಾಡ್ಬಿಟ್ಟಾರು ಹೋಗ್ಬೇಕಾಯ್ತು. ಎಲ್ಲವನ ಮಟ್ಟೆಯವನಿಂದಲೇ ಆಗಿದ್ದು. ಟೀ ಕುಡ್ದಿಲ್ಲ ಟೀ ಕುಡ್ದಿಲ್ಲ ಅಂತ ಏನು ಆತ್ರಗಟ್ಟ ಆಂಜನೇಯನಂಗೆ ಆಡ್ತಾನೆ. ಹಾಲು ಎತ್ ಮಾಡ್ಬೇಕು ಬಿಡ್ದಿಲ್ಲ. ಅಯ್ಯೋ ಎಂತ ಕೆಲಸ ಆಗೋಯ್ತು. ಇಷ್ಟ ಹಾಲು, ಆಮೇಲೆ ಅದ್ರಲ್ಲಿ ಬೇರೆ ಬಾಯಿ ಹಾಕ್ಬಿಟ್ಟದೆ. ಈಗ ಹಾಲು ಬಳಸ್ಕೊಳ್ಳೋರ್ಗೆ ನಾನು ಏನು ಕೊಡನೆ, ನಾನು ಏನು ಕೊಡನೆ ನನಗೆ? ಏನೋ ಹೊಸಿ ಚೆಲ್ಲೋಗದೆ, ಏನು ಮಿಕ್ಕಿದ್ದು ಬಾಯಿ ಹಾಕ್ಬಿಟ್ಟದಲ್ಲ. ಥೂ, ಅದು ಕೊಡಕ್ಕಾಗದ. ಇನ್ನೇನು ಮಾಡೋಣ? ತರದ್ರ ನನ್ನ ಮಗಂದು ತಾಳು ಒಂದು ಬಟ್ಟೆನಾರು ತಗೊಂಡು ಒರೆಸ್ತೀನಿ. ಸರ್ ಬರ್ಲಿ ದರದ್ರ ನನ್ನ ಮಗಂದು ಕಾಲು ಮುರ್ದಾಕ್ತೀನಿ ಕಾಲ. ಹೆಂಗ್ ಓಡ್ಬಿಡ್ತು ಕುಡ್ಕೊಂಡು, ಬೇರೆ ನಾಲ್ಗೆ ಬರಷ್ಟು ಉದ್ದ ಬಿಟ್ಕೊಂಡು ನೆತ್ತಾಕೋತದೆ ದರದ್ರ ನನ್ನ ಮಾಟ್ಕಳ್ಗತ್ತ. ಅಲ್ಲ, ಹಾಲು ಎಷ್ಟು ಗಟ್ಟಿ ಆಗದೆ, ಬಾರಿ ಗಟ್ಟಿ ಹಾಲು. ಎಲ್ಲಾನು ಹಾಳು ಮಾಡಿ ಎಕ್ಕಡಿಸ್ಬಿಡ್ತು. ಎಕ್ಕಡಿಸ್ತ ಅದು ಕಣ್ಣು ಹಿಂಗೋಗ, ಹೊಟ್ಟೆ ಹಿಂಗೋಗ, ಬರ್ಬಾರ್ದು ಬರ. ಇಲ್ಲ, ಹೆಂಗ್ ಕುಡ್ಕ ಹೋಗದೆ, ಹೆಂಗ್ ಕುಡ್ಕ ಹೋಯ್ತಾ.
ಇನ್ನೇನು ಹೊರಡ್ತೀವಿ ನಾವೇ. ಅಲ್ಲ, 2-3 ದಿವಸ ಆಯಿತು. ಮೊನ್ನೆ ಬಂದು, ನಿನ್ನೆ ಆಚೆ ಮೊನ್ನೆ, ಯಪ್ಪ 3 ದಿವಸ ಆಗೋಯ್ತು. ಬೇಡ ಬೇಡ ಹೋಯ್ತೀವಿ, ಸಾಕು ಕತೆ. ಇನ್ನು ಎಷ್ಟು ದಿವಸ ಇರೋದು? ಏ ಎಲ್ಲಿಗೆ ಹೋದಿರಿ ರೀ? ಹಬ್ಬ ಕಳ್ಕೊಂಡು ಹೋಗಿವ್ರಂತೆ.
ಏ ಅದೇ ಚೆನ್ನಾಗಿ ಮಾತಾಡ್ತಿದ್ರಿ ಒಳ್ಳೆಯ. ಹಬ್ಬ ಕಳ್ಕೊಂಡು ಎಂತ ಹಬ್ಬ ಕಳ್ಕೊಂಡು ಇಲ್ಲಕತ್ತು ಹೋಯ್ತೀವಿ ರೀ, ಅಪ್ಪ ಫೋನ್ ಮಾಡಿತ್ತು.
ಅಮ್ಮ ಉಳ್ಕೊಳ್ಳಿ ಅದಕ್ಕೆ. ಅಲ್ಲ ನೀವು ಎಲ್ಲಿಗೆ ಹೋದಿರಿ? ಉಳ್ಕೊಳ್ಳಿ. ಅವ್ವ ಬೇಕಾದ್ರೆ ನಿನ್ನ ಗಂಡನ ನೀನು ಉಳಿಸ್ಕೋ. ಕೆಲಸ ಅದೇ ಕಣವ ಹಬ್ಬಕ್ಕೆ, ಕೆಲಸ ಅದೇ, ಮನೆ ಕೆಲಸ ಎಲ್ಲ ಅದೇ, ಹಬ್ಬಕ್ಕೆ ಹೋಗ್ಬೇಕು ಕತೆ. ಇಲ್ಲ ಇನ್ನೊಂದ್ಸಲ ಬರ್ತೀವಿ ಕತೆ, ಹಬ್ಬ ಗಿಬ್ಬ ಮುಗಿಸ್ಕೊಂಡು ಬರ್ತೀವಿ ತಕೋ. ಏ ಅಲ್ಲೇನು ಮಾಡಕ್ ಹೋದಿರಿ? ಹಬ್ಬಕ್ಕೆ ಇಲ್ಲೇ ಉಳ್ಕೊಳ್ಳಿ. ಹಬ್ಬ ಮುಗಿಸ್ಕೊಂಡು ಹೋಗಿವ್ರಂತೆ, ಇಲ್ಲೇ ಉಳ್ಕೊಳ್ಳಿ. ಇಲ್ಲ ಇಲ್ಲ ಇವತ್ತು ಹೊರಡ್ತೀವಿ. ಇನ್ನೆಷ್ಟು ದಿವಸ ಉಳ್ಕೊಳ್ಳೋದು ನಾವು? ನಿಮ್ಮ ಹಿಂಸೆಗೆ ಉಳ್ಕೊಂಡಿದ್ದು ಅಷ್ಟೇ, ಇಲ್ಲ ಆಗ್ಲೇ ಹೋಗವು. ಇವತ್ತು ಹೊಂಟು ಬಿಡ್ತೀವಿ, ಇವತ್ತಂತೂ ಉಳ್ಕೊಳಕ್ ಹೋಯ್ಕಿಲ್ಲ ನಾವು. ಏ ಅಲ್ಲ ಹಬ್ಬಕ್ಕೆ ಇನ್ನು ಸುಮಾರು ದಿವಸ ಸರಿ, ಹಬ್ಬಕ್ಕೆ ಉಳ್ಕೊಳಕಿಲ್ಲ, ಅಲ್ಲಿ ಕೆಲಸ ಅದೇ ಅಂತಿದ್ರಿ. ಇನ್ನೊಂದು 2 ದಿವಸನಾರು ಉಳ್ಕೊಳ್ಳಿ ಹೋಗಿವ್ರಂತೆ. ಯಾಕೆ ನಮ್ಮ ಮನೇಲಿ ಉಳ್ಕೊಳಕ್ ಇಷ್ಟ ಇಲ್ವಾ? ಅಯ್ಯ ಹಂಗ ಆತ್ಕಲ ಉಳ್ಕೊಳಕ್ ಇಷ್ಟ ಕಷ್ಟ ಅಂತಲ್ಲ, ಕೆಲಸ ಅದೇ ಅಲ್ಲಿ ಹೊಲ್ಕ್ ಹೋಗಿಲ್ಲ ಸುಮಾರು ದಿವಸ ಆಯಿತು. ನಾಗರಾಜನುವೇ ಅವ್ರ ಅಪ್ಪ ಏನು ಮಾಡ್ಕೊಂಡಿದ್ದಾನೋ ಎತ್ ಮಾಡ್ಕೊಂಡಿದ್ದಾನೋ, ಅವನು ಇಲ್ಲೇ ಅವನೇ. ಅಲ್ಲಿ ಹೊಸಿ ಹೊಲ ಮಂದಿಗೆ ನೋಡ್ಬಿಟ್ಟು ಆಮೇಲೆ ಬರ್ತೀವಿ ತಕೊಳ್ಳಿ. ಅದ್ಯಾಕೆ ನೀವು ಹುಷಾರು, ಮಗಗಳು ಹುಷಾರು. ಅಲ್ಲ ಕಣಮ್ಮ, ಹಿಂಗೆ ಬಂದ್ಬಿಟ್ಟು ಹಿಂಗೆ ಹೋಯ್ತಿದ್ದೀರಲ್ಲ, ಅಲ್ಲ ನೀವರು ಹೇಳಿ.
ಏ ಇಲ್ಲ ಕತ್ತಿರು, ಬರ್ತೀವಿ, ಇನ್ನೊಂದು ದಿವಸ ಬರ್ತೀವಿ.
ಅಮ್ಮ ಅವರಾರುವೆ. ಅಯ್ಯೋ ಅದಕ್ಕೆ ಇಡ್ಸ್ಕೊ ನಿನ್ ಗಂಡನ, ಯಾರು ಬೇಡ ಅಂದ್ರು ನಾನು ಹೋಯ್ತೀನಿ, ಫ್ರೀ ಬಸ್ ಅದಲ್ಲ, ಬಸ್ ಹತ್ಕೊ ಹೋಯ್ತೀನಿ ಕತೆ, ಇಡ್ಸ್ಕೊ ನಿನ್ ಗಂಡನ. ಅಮ್ಮ ಹೇಳ್ತದಲ್ಲ ನೀವರು ಉಳ್ಕಳಿ.
ಏ ಅಮ್ಮ ಏನೋ ಅಂತದೆ, ಅಮ್ಮನಿಗೇನು ಬುದ್ಧಿ ಇಲ್ಲ ಇರು. ಪಾಪ ಅಪ್ಪ ಒಂದೇ ಅಲ್ಲಿ ಹೊಲಕ್ಕೆ ಹೋಯ್ತದೆ, ಮನೆಗೆ ಹೋಯ್ತದೆ ಇರು, ಇನ್ನೊಂದ್ಸಲ ಬರ್ತೀನಂತೆ.
ಇವತ್ತು ಒಂದು ದಿವಸನಾರು ಉಳ್ಕಳಿ ಹೋಗ್ಲಿ, ಕೊನೆ ಪಕ್ಷ ಇವತ್ತು ಒಂದು ದಿವಸನಾರುವೆ, ಇವತ್ತು ಒಂದು ದಿವಸ ಉಳ್ಕಳಿ ನಡಕ್ಕೆ ಹೋಗಿವ್ರಂತೆ. ಏನೋ ಹಬ್ಬ ಗಂಟೆ ಉಳ್ಕಳಿ ಅಂತಂದು ನೀವು ನೋಡಿ ಉಳ್ಕೊಳಕಿಲ್ಲ ಅಂತಿದ್ರಿ, ಇವತ್ತು ಒಂದು ದಿವಸ ಉಳ್ಕಳಿ. ಅಮ್ಮ ಉಳ್ಕಮ್ಮ, ಇವತ್ತು ಒಂದು ದಿವಸ ಉಳ್ಕಮ್ಮ. ಇಲ್ಲ ನಾಗರಾಜ ಏನ್ಲ ಮಾಡೋದು, ಏನು ಮಾಡೋದು ಹಿಂಗಂತ ಕೂತಾಳಲ್ಲ ದೇವಿ ಅವರು ಅವರೆಲ್ಲರೂ. ಅಮ್ಮ ಅವ್ರು ಬೇರೆ ಏನು ಕೇಳಿ ಉಳ್ಕೋ.
ಏ ಅಮ್ಮ ಏನು ಮಾಡೋದಮ್ಮ, ನೀನು ಬೇರೆ ಇಲ್ಲೇ ಉಳ್ಕೊಬಿಡ್ತಿದ್ದೆ ನಡಿ. ಅಪ್ಪ ಫೋನ್ ಮಾಡ್ತಿಲ್ವಾ, ಏನು ಮಾಡ್ತಿದ್ರಿ, ಜಲ್ದಿ ಬನ್ನಿ ಅಂತ.
ಅಯ್ಯೋ ಕೆಲಸ ಏನೋ ನಾಳೆ ಹೋದ್ಮೇಲೆ ಮಾಡ್ಕೋಬೋದು, ಏನು ದಿನ ಕರೆಕ್ಟ್ ಬಂದವ ಉಳ್ಕಳಿ. ಲವ್ ಬುಡದಾಗಿ ಇಷ್ಟಿಗೂ ಆಗೈತವ್ರೆ, ಇವತ್ತು ಒಂದು ದಿವಸ ಉಳ್ಕೊಬಿಡದ, ನಾಳೆಗೆ ಎದ್ದು ಹೋಗಕ್ಕಾಯ್ತದೆ. ನಾಳೆಗೆ ಏನು ಮಾಡಕ್ಕೆ ಹೋಗ್ಬೇಡಿ, ಅಡ್ಗಿಗೆ ನಾಷ್ಟ ಗಿಷ್ಟ ಏನು ಮಾಡಕ್ಕೆ ಹೋಗ್ಬೇಡಿ. ಅಲ್ಲಿ ಹೋಗಿ ನಾವು ಮಾಡ್ಕೋತೀವಿ. ಮತ್ತರ್ನಾಗೆ ಒಂದು 6 ಗಂಟೆಗೆ ಎದ್ಬಿಟ್ಟು ನಾವು ಹೊರಟು ಬಿಡ್ತೀವಿ ಆಯಿತಾ. ಸುಮ್ಮನೆ ಯಾಕೆ ಬಾರಿಗೆ ಇದಾಗೋಯ್ತು, ಸುಮಾರು ಸಾಕೋಯ್ತು. ನಂಟ್ರ ಮನೇಲಿ ಒಂದು ದಿವಸ 2 ದಿವಸ ಜಾಸ್ತಿ ಇರೋಕ್ಕಾಯ್ಕಿಲ್ಲ ಆಯಿತಾ. ಏನು ಗಾಗರಿತಿದ್ದೀರಲ್ಲ ಇಷ್ಟು, ಆಮೇಲೆ ಇಲ್ಲಿಂದ ಹೋದ್ಮೇಲೆ ಅಷ್ಟು ಗಾಗರ್ದ್ರು ಅಂತ ಬೇಜಾರು ಆಯ್ತದೆ. ಇಷ್ಟು ಗಾಗರ್ತಿದ್ದೀರ ಅಂದ್ಬಿಟ್ಟು ನಾಲ್ಕು ಒಂದು ದಿವಸ ನಿಮ್ದು ಅಮ್ಮಯ್ಯ ನಾಳೆ ಉಳ್ಕೊಳ್ಳಿ ಅಂತ ಹೇಳಕ್ಕೆ ಹೋಗ್ಬೇಡಿ. ಒತ್ತರ್ನಾಗೆ ಎದ್ದು ಹೊಂಟೋಯ್ತೀವಿ. ನಾಷ್ಟ ಗೀಷ್ಟ ಅಡುಗೆ ಗಿಡ್ಗೆ ಏನು ಮಾಡಕ್ಕೆ ಹೋಗ್ಬೇಡಿ ಆಯಿತಾ.
ಅಮ್ಮ ನಾಳೆ ಬೆಳಿಗ್ಗೆ ಏನಮ್ಮ, ಈಗಲೇ ಎದ್ದು ಹೊಂಟೋಗದ ನಡಿ. ಆಮೇಲೆ ಬೆಳಿಗ್ಗೆ ಆದ್ರೆ ನೀನು ಸಳಿ ಅದು ಇದು ಎದ್ದೇಳಕ್ಕಿಲ್ಲ, ಬೇಗ ನಡಿ, ಈಗಲೇ ಹೋಗ್ಬಿಡೋದು. ಅಪ್ಪ ಫೋನ್ ಮಾಡಿ ಬೋಯ್ತಿಲ್ವಾ, ನಾಳೆ ಹೊಲ್ದಲ್ಲಿ ಕೆಲಸ ಇದ್ದದಂತೆ ಇವಾಗಲೇ ಹೊರಟ್ಕೊಳ್ಳಿ ಅಂತ ಹಾಕುತ್ತದೆ.
ಅಲ್ಲ ನೀವು ಯಾಕೆ ಹಂಗಾಡಿರಿ? ಮಾವ ಉಳ್ಸ್ಕೊತೀನಿ ಅಂದಿದ್ಕೆ ಉಳ್ಕೊ ಅಂತ ಹೇಳದೆ, ನೀವು ಬೇರೆ ಹೋಯ್ತೀನಿ ಹೋಯ್ತೀನಿ ಅಂತ ಕೂತಿದ್ದೀರಲ್ಲ. ಲವ್ ಬಿಡು, ಇವತ್ತು ಒಂದು ದಿವಸ ಉಳ್ಕೊಳಕಾಯ್ತದೆ, ನಾಳೆಯಿಂದ ಹೋಗೋಕ್ಕಾಯ್ತದೆ. ಅವ್ರೇನು ಹೋದ್ಮೇಲೆ ಹೋಗಾರ್ದಾರ ಬಿಡು, ಹೋದ್ಮೇಲೆ ಬೇಜಾರಾಯ್ತದೆ. ಐಕ್ಳವಲ್ಲ, ಇವತ್ತೊಂದು ದಿವಸ ಐಕ್ಳು ನೋಡ್ಕೊಂಡು ಇದ್ಬಿಡಕಾಯ್ತದೆ, ಒತ್ತರ್ನಾಗ ಹೋಗದ. ಹ್ಞೂ ಸರಿ ಅಮ್ಮ ಉಳ್ಕಳಿ. ಐಕ್ಳುನ ಎಲ್ಲಿ ಮಲಗಿಸಿದ್ದೀರಿ? ಅಮ್ಮ ಅಣ್ಣ ಕರ್ಕ ಕೂತಿತ್ತು ರೂಮಲ್ಲಿ. ಹ್ಞೂ ಸರಿ ಸರಿ ಕರ್ಕೊಳ್ಳಿ. ನಾನು ಎಲ್ಲೋ ರೂಮಲ್ಲಿ ಕೂಸ್ನೆಯ ಐಕ್ಳುಗಳನ್ನ ಇಬ್ಬರನ್ನೇ ಮಲಗಿಸಿಟ್ಟು ಬಂದ್ಬಿಟ್ಟಿದ್ದಾವ ಅನ್ಕಂಡೆ, ಎತ್ಕೊಂಡಿದ್ದದ. ಸರಿ ತಕೋ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.